ಬೆಲೆ ಏರಿಕೆ ಮಾಡಿದ congress ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಬಡವರ ವಿರೋಧಿ ರಾಜ್ಯ ಸರ್ಕಾರಕ್ಕೆ.
ಬೆಲೆಗಳ ಏರಿಕೆ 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 ಇದನ್ನು ಹೇಳ್ಕೊಂಡೇನೆ ಕುರ್ಚಿ ಮೇಲೆ ಏರಿದ್ದು congress ಸರ್ಕಾರ. ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಬೆಲೆ ಏರಿಕೆ ಮಾಡ್ತಿದೆ ಮೋದಿ ಸರ್ಕಾರ, ಬಿಜೆಪಿ ಸರ್ಕಾರ, ಕರ್ನಾಟಕದ ಬೊಮ್ಮಾಯಿ ಸರ್ಕಾರ ಅಂತ ಹೇಳಿ ಕುರ್ಚಿ ಮೇಲೆ ಏರಿದ್ರು. ನಾವು ನಿಮಗೆ ಗ್ಯಾರಂಟಿ ಕೊಟ್ಟು ಎಲ್ಲ ಬೆಲೆಗಳನ್ನು ಇಳಿಕೆನೂ ಮಾಡ್ತೀವಿ, ಗ್ಯಾರಂಟಿಗಳು ಕೊಡ್ತೀವಿ, ಹಣ ನಿಮ್ಮ ಜೇಬಿಗೆ ಬರುತ್ತೆ, ನೀವು ಸುಖವಾಗಿರ್ಬೋದು ಅಂತ ಹೇಳಿ ಆ ಜನರನ್ನ ಏರ್ಸಿ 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 ಈಗ ಬೆಲೆಯನ್ನು ಏರಿಸ್ತಾ ಇದ್ದಾರೆ. ಇದು congress ನ ಇಳಿಕೆಗೆ ಕಾರಣ ಆಗುತ್ತೆ. ನೀವು ಬೆಲೆ ಏರಿಕೆ ಮಾಡ್ತಾ ಹೋಗಿ, ನಾವು ನಿಮ್ಮನ್ನ ಇಳಿಸೋದಿಕ್ಕೆ ತಯಾರಿ ಮಾಡ್ಕೋತೀವಿ ಮುಂಬರುವ ಚುನಾವಣೆಗಳಲ್ಲಿ ಅಂತ ಜನ ರೆಡಿ ಆದ್ರೆ congress ಗೆ ಸಂಕಷ್ಟ ತಪ್ಪಿದ್ದಲ್ಲ. ಹಾಗಾದ್ರೆ ಏನೇನು ಏರಿಕೆ ಆಗಿದೆ, ಯಾಕೆ, ಎಷ್ಟು, ಎಲ್ಲಿ ಅನ್ನೋದನ್ನ ಒಂದ್ ಸಿಂಪಲ್ ಝಲಕ್ಕನ್ನು ನೋಡೋಣ. ಪೆಟ್ರೋಲ್ ಬೆಲೆಯನ್ನ ಕರ್ನಾಟಕದಲ್ಲಿ ಮೂರು ರೂಪಾಯಿ ಏರಿಕೆ ಮಾಡಲಾಯ್ತು. ಅದಕ್ಕಿಂತ ಹೆಚ್ಚಾಗಿ ಡೀಸೆಲ್ ಬೆಲೆ ಏರಿಕೆ ಇನ್ನೂ ಜಾಸ್ತಿ ಮಾಡಲಾಯ್ತು. ಆದ್ರೆ congress ಟ್ವೀಟ್ ಮಾಡ್ತಾ ಇದೆ, ಎನ್ ಡಿ ಎ ಆಡಳಿತದ ರಾಜ್ಯಗಳಾದ ಆಂಧ್ರ ಪ್ರದೇಶದಲ್ಲಿ ನೂರ ಒಂಬತ್ತು ರೂಪಾಯಿ ಇದೆ, ಮಹಾರಾಷ್ಟ್ರದಲ್ಲಿ ನೂರ ನಾಲ್ಕು ರೂಪಾಯಿ ಇದೆ, ಮಧ್ಯಪ್ರದೇಶದಲ್ಲಿ ನೂರ ಆರು ರೂಪಾಯಿ ಇದೆ, ಕರ್ನಾಟಕದಲ್ಲಿ ನೂರ ಎರಡು ರೂಪಾಯಿ ಇರೋದು. ದಕ್ಷಿಣದ ರಾಜ್ಯಗಳಿಗೆ ಹೋಲಿಸ್ಕೊಂಡ್ರೆ ನಮ್ಮ ರಾಜ್ಯದಲ್ಲೇ ಇಂಧನ ತೈಲಗಳ ಬೆಲೆ ಕಡಿಮೆ. ಹಾಗಾಗಿ ಬಿಜೆಪಿ ನಾಯಕರು ತಮ್ಮ ಆಡಳಿತದ ರಾಜ್ಯಗಳಿದೆಯಲ್ಲ, ಎನ್ ಡಿ ಎ ಆಡಳಿತ ಇಲ್ಲ ಬಿಜೆಪಿ ಆಡಳಿತ, ಅಲ್ಲಿ ಬೆಲೆಯನ್ನ ಇಳಿಸಿ ನೋಡೋಣ, ಆಗ ಕೊಡುಗೆ ಕೊಟ್ಟಂಗಾಗುತ್ತೆ. ನಮ್ಗೇನ್ ಪಾಠ ಹೇಳ್ತೀರಾ, ನೀವು ಮೊದಲು ಕಲ್ತ್ಕೊಳ್ಳಿ. ನಮ್ಮ ತಟ್ಟೆಯಲ್ಲಿ ನೊಣ ಬಿದ್ದಿದೆ ಅಂದ್ರೆ ನಿಮ್ಮ ತಟ್ಟೆಯಲ್ಲಿ ಹೆಗಣನೇ ಬಿದ್ದಿದೆ, ಫಸ್ಟ್ ನಿಮ್ದನ್ನ ನೋಡ್ಕೊಳ್ಳಿ ಅಂತ ಸಿದ್ದರಾಮಯ್ಯನವ್ರು ತಮ್ಮ ಶೈಲಿಯಲ್ಲಿ, ಗೊತ್ತಲ್ಲ ಅವ್ರು ಮಾತಾಡೋ ಒಂದು ಖಡಕ್ ಶೈಲಿಯಲ್ಲಿ ಹೇಳ್ತಾ ಇದ್ದಾರೆ. ಅದಕ್ಕೆ ಬಿಜೆಪಿ ಅವ್ರು ಹೇಳ್ತಾ ಇದ್ದಾರೆ, ಆಂಧ್ರದ ಎನ್ ಡಿ ಎ ಸರ್ಕಾರ ಬಂದು ಮೂರು ದಿನನೂ ಆಗಿಲ್ಲ, ಅದನ್ನ ನೋಡೋಣ ಮುಂದಕ್ಕೆ. ಸದ್ಯ ಕೆಳಗಿನ ರಾಜ್ಯಗಳಲ್ಲಿ ನೋಡಿ ಬಿಜೆಪಿ ಸರ್ಕಾರ ಇದೆ, ಅಲ್ಲಿ ಎಷ್ಟು ಇಳಿಕೆ, ಅಲ್ಲಿ ಎಷ್ಟಿದೆ ನೋಡಿ. ಗುಜರಾತಲ್ಲಿ ತೊಂಬತ್ನಾಲ್ಕು ತೊಂಬತ್ತೈದು ರೂಪಾಯಿ ಇದೆ, ಉತ್ತರ ಪ್ರದೇಶದಲ್ಲಿ ತೊಂಬತ್ನಾಲ್ಕು ತೊಂಬತ್ತೈದು, ಹರಿಯಾಣದಲ್ಲಿ ತೊಂಬತ್ನಾಲ್ಕು ಇದೆ, ಗೋವಾದಲ್ಲಿ ತೊಂಬತ್ತೈದು, ಉತ್ತರಾಖಂಡದಲ್ಲಿ ತೊಂಬತ್ತೆರಡು ಇದೆ, ಅಸ್ಸಾಮಲ್ಲಿ ತೊಂಬತ್ತೇಳು ಇದೆ. ಇದು ನಿಮಗೆ ಕಾಣಿಸೋದಿಲ್ವಾ? ಬರೀ ನಾಲ್ಕು ರಾಜ್ಯಗಳನ್ನ ಕಂಪೇರ್ ಮಾಡ್ಕೊಂಡು ನೋಡಿ, ಇಲ್ಲಿ ನಮ್ದು ಹೆಚ್ಚಿದೆ, ಇಲ್ಲಿ ನಿಮ್ದು ಹೆಚ್ಚಿದೆ, ನಮ್ದು ಕಡಿಮೆ ಇದೆ ಅಂತ ಹೇಳ್ತಿರಲ್ಲ. ಇಲ್ಲಿ ಇನ್ನೂ ಕೆಲವು ರಾಜ್ಯಗಳಿದೆ ನೋಡಿ, ಅದಕ್ಕಿಂತ ಹೆಚ್ಚು ರಾಜ್ಯಗಳಲ್ಲಿ ಬಿಜೆಪಿ ಕಡಿಮೆ ಇದೆ, ನೀವು ಕಡಿಮೆ ಮಾಡಿ ಅಂತ ಬಿಜೆಪಿ congress ಗೆ ಕ್ಲಾಸ್ ತಗೋತಾ ಇದೆ. ಇನ್ನು ಪೆಟ್ ಕರೆಂಟ್ ಬೆಲೆ ನೋಡ್ಬಿಟ್ರೆ, ನಾವ್ ಹೇಳಿದ್ವಲ್ಲ ಯಾವ್ದಾದ್ರು ಬೆಲೆ ಏರಿಕೆ ಆಗಿದೆ ಅಂತ, ಏನೋ ಉಚಿತ ಕೊಡ್ತೀವಿ ಅಂತ ಹೇಳ್ತಾರೆ, ಆದ್ರೆ ಬೇರೆ ಕಡೆ ಅದನ್ನ ಕಿತ್ಕೊಂಡು ತಿಂತಾ ಇದ್ದಾರೆ. ದೆಹಲಿಯಲ್ಲಿ ವಿದ್ಯುತ್ ದರ ಪ್ರತಿ ಯೂನಿಟ್ಗೆ ಎರಡೂವರೆ ರೂಪಾಯಿ ಇದೆ, ಹರಿಯಾಣದಲ್ಲಿ ಎರಡೂವರೆ ರೂಪಾಯಿ ಇದೆ, ಹಿಮಾಚಲದಲ್ಲಿ ಎರಡು ಎಪ್ಪತ್ತೈದು ಇದೆ, ಆದ್ರೆ ಕರ್ನಾಟಕದಲ್ಲಿ ಏಳೂವರೆ ಇದೆ. ಇದು ಪಿಕ್ ಪಾಕೆಟ್ ಸರ್ಕಾರ ಅಂತ ಬಿಜೆಪಿ ಹೇಳ್ತಾ ಇದೆ. ಬಿಜೆಪಿಯ ಕಾರ್ಯಕರ್ತರು, ಅಭಿಮಾನಿಗಳು ಹೇಳ್ತಾ ಇದ್ದಾರೆ, ಇದು ದೌರ್ಜನ್ಯ, ನೀವು ಮಾಡ್ತಾ ಇರುವಂತದ್ದು ಜನರಿಗೆ ದುಡ್ಡು ಕೊಡ್ತೀನಿ ಅಂತ ಹೇಳಿ ಜನರ ಜೇಬಿಂದನೇ ಪಿಕ್ ಪಾಕೆಟ್ ಮಾಡ್ತಾ ಇದ್ದೀರಾ, ಇದೇನಪ್ಪ ನಿಮ್ದು?
ಇನ್ನ ಅಬಕಾರಿ ವಿಷಯಕ್ಕೆ ಬನ್ನಿ. ಕರ್ನಾಟಕದಲ್ಲಂತೂ ಒಂದು ಹೆಚ್ಚು ಕಡಿಮೆ ಇಲ್ಲಿ ದರೋಡೆ ಮಾಡ್ತಾ ಇದ್ದಾರೆ ಜನರು ಜೇಬಿಂದ. ಪಾಪ ಪುರುಷರಿಗೆ ಕೊಡೋದೇನೂ ಇಲ್ಲ, ಕಿತ್ಕೊಳ್ಳೋದು ಎಲ್ಲದನ್ನೂ ಕಿತ್ಕೋತಾ ಇದ್ದಾರೆ. ಎಲ್ಲ ಮಹಿಳೆಯರಿಗೆ ಬಸ್ಸು ಫ್ರೀ, gruhalakshmi ಯೋಜನೆ ದುಡ್ಡು, ಆಮೇಲೆ ಗೃಹಜ್ಯೋತಿ ಕರೆಂಟ್ ಬಿಲ್ಲಿಂದ ಫ್ರೀ, ಎಲ್ಲ ಹೆಣ್ಮಕ್ಳ ಹೆಸರಲ್ಲಿ ಹೆಣ್ಮಕ್ಳಿಗೆ ಫ್ರೀ ಕೊಟ್ಕೊಂಡು ಗಂಡು ಮಕ್ಳಿಗೆ ಏನು ಕೊಟ್ಟವ್ರೆ ಅಂದ್ರೆ ಪಾಪ ಇದ್ದಿದ್ದು ಅಲ್ಪ ಸ್ವಲ್ಪ ಕಾಸನ್ನು ಕಿತ್ಕೋತಾ ಇದ್ದಾರೆ. ಕ್ವಾರ್ಟರ್ ವಿಸ್ಕಿ ಅಂತ ತಗೊಂಡ್ರೆ ಮಹಾರಾಷ್ಟ್ರದಲ್ಲಿ ನೂರ ಎಂಬತ್ತು ರೂಪಾಯಿ ಇದೆ, ಕರ್ನಾಟಕದಲ್ಲಿ ನೂರೈವತ್ತು ಮುನ್ನೂರೈವತ್ತು ರೂಪಾಯಿ ಇದೆ. ಏನು ಹೇಳ್ತೀರಾ ಅಂತ ಪ್ರಶ್ನೆ ಮಾಡ್ತಾರೆ. ಅಂದ್ರೆ ಇಷ್ಟು ಜಾಸ್ತಿನ ಡಬಲ್ ಮಾಡೋದ ಹೆಚ್ಚು ಕಡಿಮೆ. ಮಹಾರಾಷ್ಟ್ರದಲ್ಲಿ ಇರೋ ನೂರೆಂಬತ್ತಕ್ಕೂ ಕರ್ನಾಟಕದಲ್ಲಿ ಮುನ್ನೂರೈವತ್ತಕ್ಕೂ ಎಲ್ಲಿಂದ ಎಲ್ಲಿಗೆ ಸ್ವಾಮಿ ಈ ಥರ ನಾ ಮಾಡೋದು? ಇನ್ನೊಂದು ಕಡೆ ಶಾಸಕರು ರೊಚ್ಚಿಗೆದ್ದಿದ್ದಾರೆ, ನೀವಲ್ಲಿ ಗ್ಯಾರಂಟಿ ಕೊಡ್ತಿರೋ ಬಿಡ್ತಿರೋ, ನಮಗ್ ದುಡ್ಡು ಕೊಡಿ, ಗ್ಯಾರಂಟಿ ಇಲ್ಲ ಅಂದ್ರೆ ಗ್ಯಾರಂಟಿ ಸರ್ಕಾರ ಬಿದ್ದೋಗುತ್ತೆ. ಈಗಾಗಲೇ ನಲ್ವತ್ತು ಶಾಸಕರು ರಾಜೀನಾಮೆ ಕೊಡೋದಕ್ಕೆ ರೆಡಿ ಆಗಿದ್ದಾರೆ ಅಂತ ಬಿಜೆಪಿಯ ಸಂಸದ ಗೋವಿಂದ್ ಕಾರಜೋಳ ಹೇಳ್ತಾ ಇದ್ದಾರೆ. ಚಿತ್ರದುರ್ಗ ಸಂಸದ ಗೋವಿಂದ್ ಕಾರಜೋಳ ಕಾಂಗ್ರೆಸ್ನ ನಲ್ವತ್ತು ಶಾಸಕರು ಬಿಜೆಪಿ ಕಡೆ ಬರೋದಕ್ಕೆ ಅಂದ್ರೆ ರಾಜೀನಾಮೆ ಕೊಟ್ಟು ಗ್ಯಾರಂಟಿ ಸರ್ಕಾರಕ್ಕೆ ಕೈ ಮುಗಿಯೋದಕ್ಕೆ ರೆಡಿ ಆಗಿದ್ದಾರೆ ಅಂತ. ಹೀಗಿರುವಂತ ಪರಿಸ್ಥಿತಿಯಲ್ಲಿ ಕರ್ನಾಟಕ ಅಭಿವೃದ್ಧಿ ಸಾಧಿಸ್ತಾ ಇರೋದು ಒಂದರಲ್ಲೇ ನೋಡಿ, ಅಂದ್ರೆ ಬಿಯರ್ ಮಾರಾಟದಲ್ಲಿ. ಅದರಲ್ಲೂ ಮಾರ್ಚಲ್ಲಿದ್ದ ದಾಖಲೆನ ಏಪ್ರಿಲ್ ಅಲ್ಲಿ ಮುರ್ಕೊಂಡು ಏಪ್ರಿಲ್ ಅಲ್ಲಿ ದಾಖಲೆನ ಮೇಲ್ ಮುರಿತಾ ಇದ್ದಾರೆ. ಮೇ ಒಂದರಲ್ಲೇನೆ ಮೂರು ಸಾವಿರದ ನೂರ ಎಂಬತ್ತೈದು ಕೋಟಿ ರೂಪಾಯಿಗಳ ಬಿಯರ್ ಮಾರಾಟ ಆಗಿದೆ. ಮೇ ಒಂದು ತಿಂಗಳಲ್ಲೇನೆ ಎಲ್ಲ ದಾಖಲೆಯನ್ನು ಮುರಿದಿದೆ ಅಂತ ಹೇಳಿ ಇಲ್ಲಿಯವರೆಗಿನ. ಹಾಗಾಗಿ ಏಪ್ರಿಲ್ ಅಲ್ಲಿ ಅತ್ಯಂತ ಹೆಚ್ಚು ಮಾರಾಟ ಆಗಿದ್ದು ಅಂತ ಇಲ್ಲಿಯವರೆಗೂ ಭಾರಿ ದಾಖಲೆ ಅಂತ ಅದನ್ನ ಹೇಳ್ತಾ ಇದ್ರು. ಅಂದ್ರೆ ನಲವತ್ತೆಂಟು ಲಕ್ಷ ಬಾಕ್ಸ್, ನಲವತ್ತೆಂಟು ಲಕ್ಷ ಬಾಕ್ಸ್, ಒಂದು ಬಾಕ್ಸ್ ನಲ್ಲಿ ಏಳು ಪಾಯಿಂಟ್ ಎಂಟು ಲೀಟರ್ ಅಂದ್ರೆ ಮೂರು ಪಾಯಿಂಟ್ ಎಂಬತ್ತು ಕೋಟಿ ಲೀಟರ್, ಮೂರು ಕೋಟಿ ಎಂಬತ್ತು ಲಕ್ಷ ಲೀಟರ್ ಮಾರಾಟ ಆಗಿತ್ತು ಬಿಯರು. ಆದ್ರೆ ಈಗ ಅದು ಮೂರು ಕೋಟಿ ತೊಂಬತ್ತೈದು ಲಕ್ಷ ಲೀಟರ್ ಮಾರಾಟ ಆಗಿದೆ ಮೇಯಲ್ಲಿ. ಇದಪ್ಪ ಸಾಧನೆ ಅಂದ್ರೆ. ಅಬಕಾರಿಯಲ್ಲಿ ಆರ್ ಬಿ ತಿಮ್ಮಾಪುರವರು ಅವರ ಇಲಾಖೆಯಿಂದ ಸರ್ಕಾರಕ್ಕೆ ದುಡ್ಡು ಬರ್ತಾ ಇದೆ. ಸಿದ್ದರಾಮಯ್ಯನವರು ಬಹುಶಃ ಕೊಟ್ಟಿರುವಂತ ಟಾರ್ಗೆಟ್ ಅನ್ನ ರೀಚ್ ಮಾಡುವಂತ ಒಂದೇ ಒಂದು ಇಲಾಖೆ ಅಂದ್ರೆ ಅದು ಅಬಕಾರಿ ಅಂತ ಅನ್ಸುತ್ತೆ. ಮೂವತ್ತಾರು ಸಾವಿರ ಕೋಟಿ ಏನೋ ಟಾರ್ಗೆಟ್ ಕೊಟ್ಟಿದ್ರು. ಅಂದ್ರೆ ಈ ಗ್ಯಾರಂಟಿಗೆ ಸರ್ಕಾರ ಕೊಡ್ತಾ ಇರುವಂತದ್ದನ್ನೆಲ್ಲದನ್ನ ಕೂಡ ಒಂದೇ ಒಂದು ಅಬಕಾರಿಯಿಂದ ತಗೊಳ್ಳೋಣ ಅಂತಿದ್ದಾರೆ. ನೀವು ನಂಬಿದ್ರೆ ನಂಬಿ, ಬಿಟ್ರೆ ಬಿಡಿ. ನೋಡಿ, ಗ್ಯಾರಂಟಿಗಳಲ್ಲಿ ಎಷ್ಟು ಹಣನ ಈ ಬಾರಿ ಕೊಡ್ತಾ ಇದ್ದಾರೆ ಅಂದ್ರೆ ಕಳೆದ ಬಾರಿಗಿಂತ ಕಡಿತ ಮಾಡ್ತಾ ಇದ್ದಾರೆ. ಉಚಿತವಾಗಿ ಕರೆಕ್ಟ್ ಆಗಿ ಜನರ ಕೈಗೆ ಹೋಗ್ತಾ ಇರೋದು ಒಂದೇ ಒಂದು shakthi ಯೋಜನೆ. ಹೆಣ್ಮಕ್ಳು ಬಸ್ ಹತ್ತಿದ್ರೆ ಅಲ್ಲಿ ಆಧಾರ್ ಕಾರ್ಡೋ ಇನ್ಯಾವುದೋ ತೋರಿಸಿದ್ರೆ ಕರ್ಕೊಂಡು ಹೋಗ್ಲೇಬೇಕು, ಫ್ರೀಯಾಗಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇನ್ ಯಾವ ಯೋಜನೆಗಳು ಕೂಡ ಸರಿಯಾಗಿ ತಲುಪ್ತಾ ಇಲ್ಲ. ಎಲ್ಲದರಲ್ಲೂ ಒಂದಲ್ಲ ಒಂದ್ ಕಡೆ ಕತ್ರಿ ಹಾಕಿ ಪಿಕ್ ಪಾಕೆಟ್ ಮಾಡಿಬಿಟ್ಟು ಜನರಿಗೆ ಅದನ್ನ ನಾವು ಕೊಟ್ಟಿದ್ದೀವಿ ನಾವು ಕೊಟ್ಟಿದ್ದೀವಿ ಅಂತ ಹೇಳ್ಕೋತಾ ಇರೋದು ಕಾಂಗ್ರೆಸ್ನ ಮೋಸ ಅಂತ ಹೇಳಿ ಬಿಜೆಪಿ ಹೇಳ್ತಾ ಇದೆ. ಅದನ್ನು ಪ್ರತಿಭಟನೆ ಕೂಡ ಮಾಡ್ತಾ ಇದ್ದಾರೆ. ಆಗ್ಲೇ ದೊಡ್ಡದಾಗಿ ರಾಜ್ಯಾದ್ಯಂತ ಪ್ರತಿಭಟನೆ ಹಮ್ಕೋತೀವಿ ಅಂತ ಹೇಳಿದ್ದಾರೆ. ಈ ಸರ್ಕಾರ ತನ್ನನ್ನ ತಾನೇ ಕೆಡುಕೊಳ್ಳೋದಕ್ಕೆ ರೆಡಿ ಆಗ್ತಾ ಇದೆಯಾ? ಬೆಲೆ ಏರಿಕೆ ಮಾಡಿ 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 ತಾವು ಚೇರಿಂದ ಇಳಿಕೆ, ಕುರ್ಚಿಯಿಂದ ಇಳಿಯೋ ಸ್ಥಿತಿಗೆ ಬಂದ್ಬಿಡ್ತಾರ ಅಂತ. ಯಾಕಂದ್ರೆ ಮೂರು ರೂಪಾಯಿ ಬೆಲೆ ಹೆಚ್ಚಳ ಪೆಟ್ರೋಲ್ ಡೀಸೆಲ್ ಮೇಲೆ ಅಂತ ಹೇಳಿದ್ರೆ ಜನಸಾಮಾನ್ಯರ ಮೇಲೆ ಇದು ಖಂಡಿತ ಚಪಡಿ ಕಲ್ಲು ಎಳೆದಂತ ಕತೆ. ಏನೋ ಐವತ್ತು ಪೈಸೆ ಒಂದ್ ರೂಪಾಯಿ ಹೆಚ್ಚಳ ಮಾಡಿದ್ರೇನೆ ದೊಡ್ಡ ಬೊಂಬಡ ಬಡ್ಕೊಳ್ತಾ ಇದ್ದಂತ ದಿನಗಳಿದ್ವು. ಸೊ ಏನು ಪಂಚರಾಜ್ಯ ಚುನಾವಣೆ ಆದಾಗ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಉತ್ತರ ಪ್ರದೇಶ ಸೇರಿದಂತೆ ಬೇರೆ ಬೇರೆ ರಾಜ್ಯಗಳಲ್ಲಿ ಪೆಟ್ರೋಲ್ ಬೆಲೆಯನ್ನ ಏರಿಕೆ ಮಾಡಿದ್ರು. ಆಗ ಏನು ಒಂದ್ ರೂಪಾಯಿ ಎಪ್ಪತ್ತೈದು ಪೈಸೆ ಏರಿಕೆ ಮಾಡಿದ್ದಕ್ಕೇನೆ ದೊಡ್ಡ ಪ್ರತಿಭಟನೆಗಳು, ದೊಡ್ಡ ಹೋರಾಟಗಳು ಶುರುವಾಯಿತು. ಆದ್ರೆ ಇಲ್ಲಿ ಮೂರು ರೂಪಾಯಿಗಿಂತ ಹೆಚ್ಚು ಏರಿಕೆ ಮಾಡಿದ್ದಾರೆ. ಇದನ್ನ ಜನ ಸಾಧಾರಣವಾಗಿ ಇದನ್ನ ಸ್ವೀಕರಿಸೋದಿಲ್ಲ. ಇಷ್ಟು ಏರಿಕೆ ಆದಾಗ ಜನರ ಮನಸ್ಸಲ್ಲೊಂದು ಆಡಳಿತ ವಿರೋಧಿ ಅಲೆ ಶುರುವಾಗಿರುತ್ತೆ. ಇದು ಬಿ ಬಿ ಎಂ ಪಿ ಮುಂದಿನ ಝೆಡ್ ಪಿ ಟಿ ಪಿ ಚುನಾವಣೆಗಳಲ್ಲಿ ಕಾಣಿಸುತ್ತೆ. ಈಗಾಗಲೇ ಲೋಕಸಭಾ ಚುನಾವಣೆಯಲ್ಲಿ ನೀವು ಕಾಂಗ್ರೆಸ್ಸಿಗೆ ಹದಿನೈದು ಇಪ್ಪತ್ತು ಸೀಟ್ ಕೊಡಲಿಲ್ಲ, ಅದಕ್ಕೆ ನಾವು ಕಡಿಮೆ ಮಾಡಿದ್ದೀವಿ, ಎಲ್ಲ ಗ್ಯಾರಂಟಿಗಳನ್ನ ತೆಗಿತೀವಿ ಅಂತ ಹೇಳ್ತಾ ಇದ್ದ congress ಅವರು ಗ್ಯಾರಂಟಿಗಳನ್ನ ಕೂಡ ಸರಿಯಾಗಿ ಕೊಡ್ತಾ ಇಲ್ಲ. ಎಷ್ಟೋ ಜಿಲ್ಲೆಗಳಲ್ಲಿ, ಎಷ್ಟೋ ಹಳ್ಳಿಗಳಲ್ಲಿ ಮಹಿಳೆಯರಿಗೆ gruhalakshmi ಎರಡು ತಿಂಗಳಿಂದ ಬಂದಿಲ್ಲ. ಅದನ್ನ ಒಟ್ಟಿಗೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಯಾವಾಗ ಕೊಡ್ತಾರೋ ಗೊತ್ತಿಲ್ಲ. ಇನ್ನ ಗೃಹ ಜ್ಯೋತಿದು ಬಹಳಷ್ಟು ಕಡೆ ಕಡಿತ ಆಗ್ತಾ ಇದೆ. ಇನ್ನ ಬಹಳ ಮುಖ್ಯವಾಗಿ ಯುವ ನಿಧಿ ಅಂತೂ ಒಂದು ಲಕ್ಷದಷ್ಟು ಕೂಡ ರಿಜಿಸ್ಟ್ರೇಷನ್ ಆಗಿಲ್ಲ. ಈ ಆರೇಳು ಕೋಟಿ ಜನಸಂಖ್ಯೆ ಇರುವಂತ ರಾಜ್ಯದಲ್ಲಿ ಡಿಗ್ರಿಯನ್ನ ಮುಗಿಸಿ ಬರುವಂತವರು ಲಕ್ಷ ಲಕ್ಷ ಸಂಖ್ಯೆಯಲ್ಲಿದ್ದಾರೆ. ಆದ್ರೆ ಒಂದು ಲಕ್ಷ ಜನರಿಗೆ ಕೂಡ ಅದು ತಲ್ ಅಂದ್ರೆ ರಿಜಿಸ್ಟರ್ ಆಗ್ಲಿಲ್ಲ. ಆಮೇಲೆ ತಲುಪೋದು ಇನ್ನೂ ಇಪ್ಪತ್ತೈದು ಸಾವಿರ ಜನರಿಗೂ ತಲುಪ್ಲಾ ತಲುಪ್ತಾ ಇಲ್ಲ. ಅನ್ನಭಾಗ್ಯ ಬಹಳ ಮುಖ್ಯವಾಗಿ ಅಕ್ಕಿ ಕೊಡೋಕ್ಕಂತೂ ನಿಮ್ ಕೈಲಿ ಆಗ್ಲಿಲ್ಲ. ಅಕ್ಕಿ ಕೊಡೋದಕ್ಕೆ ಕೇಂದ್ರ ಸರ್ಕಾರ ಕೊಡ್ಲಿಲ್ಲ ಅನ್ನೋ ಕಾರಣ ಕೊಟ್ರಿ. ಆದ್ರೆ ಆ ಹಣನಾದ್ರೂ ಸರಿಯಾಗಿ ತಲುಪಿಸ್ತೀರಾ ಅಂದ್ರೆ ಹಣ ಕೂಡ ಎರಡು ತಿಂಗಳಿಂದ ರಾಜ್ಯದಲ್ಲಿ ಬಹಳಷ್ಟು ರಾಜ್ ಜಿಲ್ಲೆಗಳಲ್ಲಿ ಹೋಗಿಲ್ಲ. ಇದು ಸರ್ಕಾರದ ಮೇಲೆ ಆಗ್ತಾ ಇರುವಂತ ಒಂದು ದೊಡ್ಡ ಆರೋಪ, ಸರ್ಕಾರ ಮಾಡ್ತಾ ಇರುವಂತ ದೊಡ್ಡ ತಪ್ಪು. ಎಲ್ಲಿ ಹಣದ ಕೊರತೆ ಆಗ್ತಾ ಇದೆಯಾ ಅದನ್ನ ತೂಗ್ಸೋದಿಕ್ ಆಗದೇನೆ ಈ ಕಡೆ ಪೆಟ್ರೋಲ್ ಡೀಸೆಲ್ ಬೆಲೆಯನ್ನ ಏರಿಕೆ ಮಾಡೋದಾಗ್ಬೋದು, ಜನರ ಮೇಲೆ ಮತ್ತಷ್ಟು ಹೊರೆ ಹಾಕೋಕ್ ಶುರು ಮಾಡಿದ್ರೆ ಗ್ಯಾರಂಟಿ ಸರ್ಕಾರ ಇಳಿಕೆ ಆಗುತ್ತೆ, ಬೆಲೆ ಏರಿಕೆ ಮಾಡ್ತಾ ಇರಿ. ಯಾಕಂದ್ರೆ ನರೇಂದ್ರ ಮೋದಿ ಸರ್ಕಾರದ ಬೆಲೆ ಏರಿಕೆನೇ ಒಂದು ಏನು ಟಾಪಿಕ್ ಆಗಿ ಇಟ್ಕೊಂಡು ಅದನ್ನೇ ಜನರ ಮುಂದೆ ತಗೊಂಡು ಹೋಗಿ congress ಅಧಿಕಾರಕ್ಕೆ ಬರೋದಕ್ಕೆ ಸಾಧ್ಯ ಆಯಿತು. ಬಹಳ ದೊಡ್ಡದಾಗಿ ಕ್ಯಾಂಪೇನ್ ಮಾಡಿದ್ದೇನೆ ಬೆಲೆ ಏರಿಕೆ ಬೆಲೆ ಏರಿಕೆ. ಈ congress ಮಾಡ್ತಾ ಇರೋದೇನು ರಾಜ್ಯದಲ್ಲಿ ಅನ್ನೋ ಪ್ರಶ್ನೆ ಜನ ಕೇಳ್ತಾ ಇದ್ದಾರೆ. ಇದಕ್ಕೆ ಉತ್ತರ ಕೊಡದೇ ಇದ್ರೆ congress ಸರ್ಕಾರ ನಿಧಾನಕ್ಕೆ ಇಳಿಕೆ ಆಗುತ್ತೆ ಅಂತ ಅನ್ನಿಸ್ತಾ ಇದೆ. ಯಾಕೆಂದ್ರೆ ಈಗಾಗಲೇ ಶಾಸಕರಲ್ಲಿ ದೊಡ್ಡ ಅಸಮಾಧಾನ ಶುರುವಾಗಿದೆ.